ಸ್ವಚ್ಛತೆಗಾಗಿ ಶ್ರಮದಾನ ರಾಷ್ಟ್ರವ್ಯಾಪಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ನೀಡಿರುವ ಹಿನ್ನೆಲೆಯಲ್ಲಿ ರವಿವಾರ ಅಂಕೋಲಾ ತಾಲೂಕಿನಲ್ಲಿ ವಿವಿಧ ಸಂಘಟನೆಗಳಿಂದ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಬೇಲೆಕೇರಿ ಗ್ರಾಮ ಪಂಚಾಯತ್, ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ, ಕರಾವಳಿ ಕಾವಲು ಪಡೆ ಪೊಲೀಸ್ ಠಾಣೆ ಬೇಲೆಕೇರಿ, ಇಂಡಿಯನ್ ನೇವಿಯ INS Vajrakosha civil wing, SDRF Belagavi ವಿಭಾಗ, ವಿವೇಕ ಸೌಹಾರ್ದ ಸಹಕಾರಿ ಬೇಲೆಕೇರಿ, ಸಂಜೀವಿನಿ ಸ್ವಸಹಾಯ ಸಂಘ, ಜೈನಬೀರ ಯುವಕ ಸಂಘ ಬೇಲೆಕೇರಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ಬೇಲೆಕೇರಿಯ ಕಡಲ ತೀರ ಮತ್ತು ಪರಿವೀಕ್ಷಣಾ ಮಂದಿರ ಪ್ರದೇಶದಲ್ಲಿ ಸ್ವಚ್ಛತೆಗಾಗಿ ಶ್ರಮದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಬೇಲೆಕೇರಿಯ ಕೇಶವಾನಂದ ನಾಯಕ್ ನೇತೃತ್ವ ವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಕಸ ಕಡ್ಡಿಗಳನ್ನ, ಗಾಜಿನ ಬಾಟಲಿಗಳನ್ನ, ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ಪ್ರತ್ಯೇಕವಾಗಿ ವಿಂಗಡಿಸಿ ಗ್ರಾಮ ಪಂಚಾಯತದ ಕಸ ಸಂಗ್ರಹಣಾ ವಾಹನದ ಮೂಲಕ ಸಾಗಿಸಲಾಯಿತು. ಭಾರತೀಯ ನೌಕಾಪಡೆಯ ವಜ್ರಕೋಶದ ಅಧಿಕಾರಿಗಳ 50ಕ್ಕೂ ಹೆಚ್ಚು ಸಿಬ್ಬಂದಿಗಳು ಮತ್ತು ಬೆಳಗಾವಿ ವಿಭಾಗದ ಆರ್ಎಸ್ಐ ಶಿವಾನಂದ್ ನೇತೃತ್ವದ ಎಸ್ಡಿಆರ್ಎಫ್ ಪಡೆಯವರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಬೇಲೆಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಹನಾ ರವಿನಾಯ್ಕ್ ಮಾತನಾಡಿ, ಪ್ರತಿಯೊಬ್ಬರೂ ಸುತ್ತಲಿನ ಪರಿಸರದ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ನಮ್ಮ ಮನೆ, ನಮ್ಮ ಗ್ರಾಮ ಸ್ವಚ್ಛವಾಗಿದ್ರೆ ಇಡೀ ದೇಶದ ಸ್ವಚ್ಛತಾ ಅಭಿಯಾನ ಯಶಸ್ವಿಯಾಗುತ್ತದೆ. ಬೇಲೆಕೇರಿ ಗ್ರಾಮ ಪಂಚಾಯತ್ ಮೂಲಕ ನಿತ್ಯ ಗ್ರಾಮದ ಸ್ವಚ್ಛತೆಗೆ ಪ್ರಮುಖ ಆದ್ಯತೆ ನೀಡಲಾಗುತ್ತಿದೆ. ಸ್ವಚ್ಛತೆಯ ಮೂಲಕ ಪ್ರತಿ ವರ್ಷ ಗಾಂಧಿ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ಇವತ್ತಿನ ದಿನ ನಾವು ಈ ಒಂದು ನಮ್ಮ ಬೇಲೆಕೇರಿಯ ಒಂದು ಹಳ್ಳಿಯನ್ನು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಲು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಭಾಗವಹಿಸಿದ ನಮ್ಮ ಪಂಚಾಯಿತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಯವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಕರಾವಳಿಯ ಕಾವಲು ಪಡೆಯ ಪೊಲೀಸ್ ವರ್ಗದವರು ಹಾಗೂ ರೋಟರಿ ಕ್ಲಬ್ಬಿನ ಸರ್ವ ಸದಸ್ಯರು ಹಾಗೂ ಕೇಶವಣ್ಣವರು ಎಲ್ಲರೂ ನಮ್ಮ ಸಾರ್ವಜನಿಕರು ಎಲ್ಲರೂ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಹಳ್ಳಿಯಿಂದಲೇ ಪ್ರಾರಂಭಿಸಿ ನಮ್ಮ ದೇಶವನ್ನು ಒಂದು ಸ್ವಚ್ಛವಾಗಿಡಲು ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಇದರ ದಿಶೆಯಲ್ಲಿ ನಾವೆಲ್ಲರೂ ಹೋರಾಡಬೇಕು. ನಮ್ಮ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಮುಕ್ತಗೊಳಿಸಲು ನಾವೆಲ್ಲರೂ ಶ್ರಮ ಪಡಬೇಕು. ಇವತ್ತಿಂದ ನಮ್ಮ ಮನೆಯ ಒಂದು ಬದಿಯಿಂದಲೇ ಸ್ವಚ್ಛತೆ ಮಾಡಿ, ನಮ್ಮ ಬೀದಿಯನ್ನು ಸ್ವಚ್ಛತೆ ಮಾಡಿ, ನಮ್ಮ ಗ್ರಾಮವನ್ನು ಸ್ವಚ್ಛತೆಯಾಗಿ ಇಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದಕ್ಕಾಗಿ ನಾವು ಶ್ರಮಿಸುತ್ತೇವೆ.
ನೌಕಾನೆಲೆಯ ಐಎನ್ಎಸ್ ವಜ್ರಕೋಶದ commanding officer captain RK Singh ಮಾತನಾಡಿ, ಸ್ವಚ್ಛತಾ ಅಭಿಯಾನ ಇದು ಕೇವಲ ಒಂದು ಕಾರ್ಯಕ್ರಮವಾಗಿರಬಾರದು, ಅದು ನಮ್ಮೆಲ್ಲರ ಜವಾಬ್ದಾರಿಯಾಗಿರಬೇಕು. ನಮ್ಮ ಸಣ್ಣ ಸಣ್ಣ ಯೋಗದಾನವು ಇಡೀ ರಾಷ್ಟ್ರ ಸ್ವಚ್ಛ, ಸುಂದರ, ಹಸಿರು ಪರಿಸರದಿಂದ ಕಂಗೊಳಿಸಲು ಕಾರಣವಾಗುತ್ತದೆ ಎಂದರು.
इंडियन नेवी की तरफ से और HQKNA की तरफ से INS Vajrakosh अपने सभी सिविल साथियों के साथ मिलकर आज इकट्ठा हुए हैं। एक छोटी सी शुरुआत है, लेकिन छोटी छोटी सी शुरुआत करके ही हम देश को एक नया ग्रीन और एक नई दिशा में लेके जाएंगे।
साथ में आज जितने सिविल दोस्तों के साथ मिले हैं, हम ये चीज़ यहीं पे, ये इनिशिएटिव यहीं पे ही नहीं ख़त्म करेंगे, इसको हम और कंटिन्यू करेंगे और at least INS Vajrakosh this side of Ankola stands committed to meet all the social obligation in and around this area. Thank you. Thank you to everyone.
ಇದೇ ವೇಳೆ ಬೇಲೆಕೇರಿಯ ಪ್ರಮುಖರಾಗಿದ್ದ ದಿವಂಗತ ದೇವರಾಯ ತಿಮ್ಮಣ್ಣ ನಾಯಕ್ ಸ್ಮರಣಾರ್ಥ 2 ನೆಲ್ಲಿ ಗಿಡಗಳನ್ನು ನೆಡಲಾಯಿತು. ಈ ಸಂದರ್ಭದಲ್ಲಿ ಬೇಲೆಕೇರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರಾಜು ನಾಯಕ್, ಸದಸ್ಯರಾದ ಸುಧಾಕರ್ ಜಾಂಬವಳಿಕರ್, ರಘುನಾಥ್ ದೇಸಾಯಿ, ಶೈಲಾ, ಸ್ಮಿತಾ, ಅನುಸೂಯ ಬಾನಾವಳಿಕರ್, ಲಕ್ಷ್ಮಣ್, ಮಾಜಿ ಅಧ್ಯಕ್ಷೆ ಲಕ್ಷ್ಮೀ ಹಾದಿಮನಿ, ಕರಾವಳಿ ಕಾವಲು ಪಡೆಯ ಪಿಎಸ್ಐ ಪ್ರಿಯಾಂಕಾ, ಸಂಜೀವಿನಿ ಸ್ವಸಹಾಯ ಸಂಘದ ಲಲಿತಾ ನಾಯಕ್ ಹಾಗೂ ಸದಸ್ಯರು, ಲಯನ್ಸ್ ಕ್ಲಬ್ ಕರಾವಳಿ ಅಧ್ಯಕ್ಷ ಮಂಜುನಾಥ್ ಹರಿಕಂತ ಹಾಗೂ ಸದಸ್ಯರು, ಮಾಜಿ ಅಧ್ಯಕ್ಷ ಗಣೇಶ್ ಶೆಟ್ಟಿ, ಜೈನಬೀರ ಯುವಕ ಸಂಘದ ಸದಸ್ಯರು, ಊರ ನಾಗರಿಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಮುಂದಾಳತ್ವ ವಹಿಸಿದ ವಿವೇಕ್ ಸೌಹಾರ್ದ ಸಹಕಾರಿಯ ಅಧ್ಯಕ್ಷ ಕೇಶವಾನಂದ್ ನಾಯಕ್ ಎಲ್ಲರ ಸಹಕಾರವನ್ನ ಸ್ಮರಿಸಿದರು. ಅಂಕೋಲಾ ತಾಲೂಕಿನ ಬಾವಿಕೇರಿ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಬಡಗೇರಿಯ ರಸ್ತೆಯ ಪಕ್ಕದಲ್ಲಿರುವ ಕಸ ಕಡ್ಡಿಗಳನ್ನು ಸ್ವಚ್ಛಗೊಳಿಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾ ನಾಯಕ್, ಪಿಡಿಒ ಮಾದೇವಗೌಡ, ಮಾಜಿ ಅಧ್ಯಕ್ಷ ಪಾಂಡುಗೌಡ, ನಿವೃತ್ತ ಶಿಕ್ಷಕ ಸಾತುಗೌಡ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಮತ್ತು ಬಡಗೇರಿ ಗ್ರಾಮದ ನೂರಾರು ಯುವಕರು ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾ ನಾಯಕ್ ಮಾತನಾಡಿ, ನಮ್ಮೂರು ಅತ್ಯಂತ ಸುಂದರವಾದ ಪ್ರಾಕೃತಿಕ ಸೌಂದರ್ಯ ಹೊಂದಿರುವ ಊರು. ಇಂತಹ ಊರನ್ನ ಸ್ವಚ್ಛವಾಗಿಟ್ಟುಕೊಳ್ಳಬೇಕಾದುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮ್ಮೂರು ಸ್ವಚ್ಛ ಸುಂದರವಾಗಿರುವಂತೆ ನೋಡಿಕೊಳ್ಳೋಣ ಎಂದರು. Karavali Munjavu digital news, Subhash Karebail, Ankola. ಪ್ರಧಾನಮಂತ್ರಿಗಳ ನಿರ್ದೇಶನದಂತೆ ಏಕ್ ತಾರೀಖ್ ಸೆ ಏಕ್ ಗಂಟ್ ಬೃಹತ್ ಸ್ವಚ್ಛತಾ ಶ್ರಮದಾನವನ್ನ ಕಾರವಾರ ತಾಲೂಕಿನ ಶಿರವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಿರವಾಡದ ಮುಖ್ಯ ರಸ್ತೆ ಬಂಗಾರಪ್ಪ ನಗರದ ಕಾಲೋನಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಶ್ರಮದಾನದಲ್ಲಿ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಆಡಳಿತ ಸೂರ್ಯನಾರಾಯಣ್ ಭಟ್, ಜಿಲ್ಲಾ ಸಮಾಲೋಚಕರು, ತಾಲೂಕ್ ಪಂಚಾಯಿತಿಯ ವ್ಯವಸ್ಥಾಪಕರು, ಅಧಿಕಾರಿಗಳು, ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಜೀವಿನಿ ಒಕ್ಕೂಟದ ಸದಸ್ಯರು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ಗಾಂಧಿ ಜಯಂತಿಯ ಭಾಗವಾಗಿ ದಾಂಡೇಲಿ ನಗರಾಡಳಿತದ ನೇತೃತ್ವದಲ್ಲಿ ರವಿವಾರ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪೌರಾಯುಕ್ತ ರಾಜಾರಾಮ್ ಪವಾರ್, ಸ್ವಚ್ಛತೆ ನಮ್ಮ ಕರ್ತವ್ಯಗಳಲ್ಲಿ ಒಂದು. ನಗರವನ್ನ ಸ್ವಚ್ಛವಾಗಿಡುವ ಮೂಲಕ ನಮ್ಮ ಆರೋಗ್ಯವನ್ನ ನಾವು ಕಾದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ನಗರಸಭಾ ಸದಸ್ಯರು, ಸಿಬ್ಬಂದಿಗಳು ಹಾಗೂ ವಿವಿಧ ಸಂಘಟನೆಯವರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ದಾಂಡೇಲಿಯ ಪಟೇಲ ವೃತ್ತದಿಂದ ಸೋಮಾನಿ ವೃತ್ತದವರೆಗೆ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು.
ವಿಡಿಯೋ ಮಾಡ.
ಗಾಂಧಿ ಜಯಂತಿ ಅಂಗವಾಗಿ ಸ್ವಚ್ಛತಾ ಹಿ ಸೇವಾ ಎಂಬ ವಿಶೇಷ ಆಂದೋಲನದ ಅಂಗವಾಗಿ ನಡೆಯುತ್ತಿರುವ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಏಕ್ ತಾರೀಖ್ ಏಕ್ ಗಂಟಾ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ರವಿವಾರ ಗ್ರಾಮ ಪಂಚಾಯತ್ ಗೋಕರ್ಣ, ಲಯನ್ಸ್ ಕ್ಲಬ್, ಭದ್ರಕಾಳಿ ಪ್ರೌಢಶಾಲೆಯ ನೇತೃತ್ವದಲ್ಲಿ ಗೋಕರ್ಣ ಮುಖ್ಯ ಕಡಲ ತೀರದಲ್ಲಿ ಶ್ರಮದಾನದ ಮೂಲಕ ಸ್ವಚ್ಛತಾ ಕಾರ್ಯ ನಡೆಯಿತು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಎನ್ಎಸ್ ಲಮಾಣಿ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮನಾಗೌಡ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್, ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ, ಪಂಚಾಯತ್ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯತ್ ಸದಸ್ಯರು, ಭದ್ರಕಾಳಿ ಪ್ರೌಢಶಾಲೆ ಮುಖ್ಯಾಧ್ಯಾಪಕ ಸಿಜಿ ನಾಯಕ್ ದೊರೆ, ಲಯನ್ಸ್ ಕ್ಲಬ್ ಸದಸ್ಯ ಅನಿಲ್ ಶೇಟ್, ಮಹೇಶ್ ನಾಯಕ್, ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಊರಿನವರು ಭಾಗವಹಿಸಿ ಏಕ್ ತಾರೀಖ್ ಏಕ್ ಘಂಟಾ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಭಟ್ಕಳ ತಾಲೂಕಾಡಳಿತ ಭಟ್ಕಳ, ಪುರಸಭೆ ಭಟ್ಕಳ, ಕ್ರಿಯಾಶೀಲ ಗೆಳೆಯರ ಬಳಗ, ಜಿಸಿಬಿ ಭಟ್ಕಳ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ರವಿವಾರ ಮುಂಜಾನೆ ಭಟ್ಕಳ ಸರ್ದಾರ್ ವಲ್ಲಭಾಯಿ ಪಟೇಲ ಉದ್ಯಾನವನದಲ್ಲಿ ನಡೆದ ಸ್ವಚ್ಛತಾ ಹಿ ಸೇವಾ ಏಕ್ ತಾರೀಖ್ ಏಕ್ ಘಂಟಾ ಏಕ್ ದಿವಸ್ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ರೋಗಮುಕ್ತ ಸಮಾಜ ನಿರ್ಮಾಣಕ್ಕೆ ಸ್ವಚ್ಛತೆ ಅತಿ ಮುಖ್ಯವಾಗಿದೆ. ಹಸಿ ಕಸ, ಒಣಕಸ ವಿಂಗಡಣೆ ಹಾಗೂ ವಿಲೇವಾರಿಗೆ ಜನರು ಹೆಚ್ಚಿನ ಒತ್ತು ನೀಡಬೇಕು. ನಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣ ಶುಚಿಯಾಗಿದ್ರೆ ಊರು, ದೇಶ ಚೆನ್ನಾಗಿರುತ್ತದೆ ಎಂದರು.
ಒಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ವತಿಯಿಂದ ಏಕ್ ತಾರೀಖ್ ಏಕ್ ಗಂಟಾ ಏಕ್ ದಿವಸ್, ಅಂದರೆ ಒಂದೇ ದಿನದಲ್ಲಿ ಒಂದು ಗಂಟೆ ಕಾಲ ಆ್ಯಂಡ್ ಏಕ್ ದಿವಸ್ ಏಕ್ ಗಂಟಾ ಆರ್ ಏಕ್ ತಾರೀಖ್, ಒಂದೇ ದಿನ ಒಂದೇ ಸಮಯದಲ್ಲಿ ಇದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದೇಶದಾದ್ಯಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಕ್ಲೆನ್ಲಿನೆಸ್. ಯಾವುದೇ ಒಂದು ರೋಗವನ್ನು ಬರೋದಕ್ಕಿಂತ ಮುಂಚೆ ತಡೆಯದೆ ಆ ರೋಗಕ್ಕೆ ಇರೋ ಒಂದು ಅತಿ ದೊಡ್ಡ ಮದ್ದು. ಸೊ ಕ್ಲೆನ್ಲಿನೆಸ್, ನಮ್ಮ ಸುತ್ತಮುತ್ತ ಒಂದು ವಾತಾವರಣವನ್ನ ಕ್ಲೀನಾಗಿ ಇಟ್ಕೊಂಡ್ರೆ ನಾವು ಯಾವ ರೋಗವನ್ನು ಬೇಕಾದ್ರೂ ತಡಿಬಹುದು. ಸೊ ಈ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನನ್ನ ಒಂದು ಜನರಲ್ಲಿ ಕಳಕಳಿ ಅಂದ್ರೆ ಹೆಚ್ಚು ಹೆಚ್ಚು ನನಗೆ ಕಂಪ್ಲೇಂಟ್ಸ್ ಬರ್ತಿರೋದು ಹಸಿ ಕಸ, ಒಣ ಕಸ, ಈ ಒಂದು ಕಸಗಳನ್ನ ವಿಂಗಡಣೆ ಹಾಗೂ ಅದನ್ನ proper disposal of the waste ಇದು ಆಗ್ತಿಲ್ಲ ಅನ್ನೋದು ಒಂದು ಮೇಜರ್ ಕನ್ಸರ್ನ್ ಆಗಿದೆ. ಆದ್ರಿಂದ ತಮ್ಮ ತಮ್ಮ ಮನೆಗಳಲ್ಲಿ ಕಸಗಳನ್ನ ವಿಲೇವಾರಿ ಮಾಡೋದು ಹಾಗೂ ತಮ್ಮ ಸುತ್ತ ವಾತಾವರಣ ಕ್ಲೀನಾಗಿ ಇಟ್ಕೊಂಡ್ರೆ ಇಡೀ ರಾಜ್ಯ, ದೇಶ ಎಲ್ಲ ಕ್ಲೀನಾಗಿರುತ್ತೆ ಅನ್ನೋ.
ಭಟ್ಕಳ ಪುರಸಭಾ ಮುಖ್ಯಾಧಿಕಾರಿ ನೀಲಕಂಠ ಮೇಸ್ತಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಾವು ವಲ್ಲಭಾಯ್ ಪಟೇಲ್ ಗಾರ್ಡನ್ ಬಂದರ್ ಸೆಕೆಂಡ್ ಕ್ರಾಸ್ ಹತ್ರ ಏನು ಹಮ್ಮಿಕೊಂಡಿದ್ದೇವೆ. ಇದು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಒಂದು ಮಹತ್ವಪೂರ್ಣದ ಒಂದು ಈ ಕಾರ್ಯಕ್ರಮವಾಗಿದೆ. ಸೀಸನ್ 1 ಅಲ್ಲಿ ನಾವು ಡಿಬೇಟ್ ಕಾರ್ಯಕ್ರಮ ಮತ್ತೆ ಜಾಥಾ ಮಾಡೋದ್ರ ಮೂಲಕ, ಸ್ವಚ್ಛತೆದ ಸೇವೆ ಮಾಡೋದ್ರ ಮೂಲಕ, ಮಕ್ಕಳ ಡ್ರಾಯಿಂಗ್ ಕಾಂಪಿಟಿಷನ್ ಮೂಲಕ ನಾವು ಏನು ಕಾರ್ಯಕ್ರಮ ಮಾಡಿದ್ದೇವೆ. ಅದೇ ತರ ಸೀಸನ್ 2 ದಲ್ಲಿ ಹಿಸ್ಟಾರಿಕಲ್ ಪ್ಲೇಸ್ ಮತ್ತೆ ಪುರಾತತ್ವ ಇಲಾಖೆದು ಮತ್ತೆ ಗಾರ್ಡನ್ ಗಳನ್ನ ಇವತ್ತೇನು ಇಟ್ಕೊಂಡಿದ್ದೇವೆ. 10 ಗಂಟೆಯಿಂದ ಏಕ್ ದಿವಸ ಏಕ್ ಗಂಟಾ ಈ ಕಾರ್ಯಕ್ರಮ ಅಂತೇಳಿ ಇವತ್ತು ನಾವು ಪ್ರಧಾನಮಂತ್ರಿ ಅವರು ಚಾಲನೆ ಕೊಟ್ಟಿದ್ದಾರೆ. ಅದೇ ನಾವು ಇಲ್ಲಿ ಭಟ್ಕಳದಲ್ಲಿ ಮಾನ್ಯ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸದ್ರಿ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ತುಂಬು ಹೃದಯದ ಸ್ವಾಗತವನ್ನು.
ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಬ್ದುಲ್ ಅಜೀಂ, ಸದಸ್ಯ ಅಫ್ರೋಜ್ ಮುಲ್ಲಾ, ಜಾಲಿ ಪಟ್ಟಣ ಪಂಚಾಯತ್ ಸದಸ್ಯೆ ಶೈನಾ ಶೇಖ್, ಪುರಸಭಾ ಹಿರಿಯ ಆರೋಗ್ಯ ಅಧಿಕಾರಿ Sozia Soman, State Bank of India ಇದರ ವ್ಯವಸ್ಥಾಪಕರಾದ ಚಂದ್ರಕಾಂತ್ ಮಾನೆ, ರಾಘವೇಂದ್ರ ಅಮರಚಿಂತ, ಭಟ್ಕಳ ನಿಶ್ಚಲಮಕ್ಕಿ ಶ್ರೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಮಂಡಳಿಯ ಮಾಜಿ ಅಧ್ಯಕ್ಷ ಎಂಆರ್ ನಾಯ್ಕ್, ಕ್ರಿಯಾಶೀಲ ಗೆಳೆಯರ ಬಳಗದ ಕಾರ್ಯದರ್ಶಿ ಪಾಂಡು ನಾಯ್ಕ್, ಶ್ರೀಕಾಂತ್ ನಾಯ್ಕ್, ಭವಾನಿ ಶಂಕರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ನಂತರ ಎಲ್ಲರೂ ಫಲಕದಲ್ಲಿ ಸಹಿ ಮಾಡುವ ಮೂಲಕ ಸ್ವಚ್ಛತಾ ಕಾರ್ಯದ ಬಗ್ಗೆ ಪ್ರಮಾಣೀಕರಿಸಲಾಯಿತು. ತಾಲೂಕಿನ ಪುರಸಭೆಯ ವಿವಿಧ ವಾರ್ಡುಗಳಿಂದ ಸಂಗ್ರಹಿಸಲಾದ ಮಣ್ಣನ್ನ ಮಡಿಕೆಗೆ ತುಂಬಿಸುವ ಮೂಲಕ ಭಟ್ಕಳ ನಿಶ್ಚಲಮಕ್ಕಿ ಶ್ರೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಮಂಡಳಿಯ ಮಾಜಿ ಅಧ್ಯಕ್ಷ, ಹಿರಿಯ ನಾಗರಿಕರೂ ಆದ ಎಂಆರ್ ನಾಯ್ಕ್ ಅವರು ಮೇರಾ ಮಾಟಿ ಮೇರಾ ದೇಶ್ ಪರಿಸರ ಜಾಗೃತಿ ಆಂದೋಲನ ಕಾರ್ಯಕ್ರಮ ನೆರವೇರಿಸಿದ್ರು. ನಂತರ ಉದ್ಯಾನದಲ್ಲಿ 1 ಗಂಟೆಗೂ ಅಧಿಕ ಕಾಲ ಸ್ವಚ್ಛತಾ ಕಾರ್ಯವನ್ನ ಕೈಗೊಳ್ಳಲಾಯಿತು.
ಉದ್ದೇಶ ಒಂದು ಕಾರ್ಯಕ್ರಮ ಇದೆ. ಇದರಲ್ಲಿ ನಾವು ಲಾಸ್ಟ್ ಮಂತ್ ಏನ್ ಮಾಡಿದ್ದೇವೆ ಅಂದ್ರೆ, ಎಲ್ಲ ಮನೆ ಮನೆ ವಾರ್ಡಿಗೆ ಹೋಗ್ಕೊಂಡು ಮಣ್ಣನ್ನ ಕಲೆಕ್ಟ್ ಮಾಡಿ 23 ವಾರ್ಡ್ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೇವೆ. ಮತ್ತೆ ಸ್ಟೂಡೆಂಟ್ ಗಳ ಮೂಲಕ ಪ್ಲಾಂಟ್ ಅನ್ನು ಮಾಡಿ ಒಂದು ಪರಿಸರವನ್ನು ಒಳ್ಳೆ ರೀತಿ ಪರಿಸರ ಬೆಳಿಬೇಕು, ಒಳ್ಳೆ ವಾತಾವರಣ ಇರಬೇಕು, ಸ್ವಚ್ಛತೆ ಇದ್ದಲ್ಲಿ ಭಗವಂತನಿದ್ದಾನೆ ಎಂಬ ಒಂದು ವೇದವಾಕ್ಯ ಏನಿದೆ, ಅದೇ ತರ ಒಂದು ನಮ್ಮ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಒಂದು ಮಾರ್ಗದರ್ಶನ ಬಂದಿದೆ. ಅದೇ ಪ್ರಕಾರ ಲಾಸ್ಟ್ ಮಂತ್ ಅಲ್ಲಿ ನಾವೆಲ್ಲ ವಾರ್ಡಿನ ಮಣ್ಣನ್ನು ಕಲೆಕ್ಟ್ ಮಾಡಿ ಈ ಮಡಿಕೆಯಲ್ಲಿ ಹಾಕಿದ್ದೇವೆ. ಇಂದು ನಾವು ಮಾನ್ಯ ಸಹಾಯಕ ಆಯುಕ್ತರು ಮತ್ತೆ ಹಿರಿಯ ನಾಗರಿಕರಿದ್ದಾರೆ, ಹಿರಿಯ ನಾಗರಿಕ ದಿನಾಚರಣೆ ಇವತ್ತು, ಅವರ ಮೂಲಕ ಇದನ್ನ ಮಡಿಕೆಯಲ್ಲಿ ಹಾಕಿ ಇದನ್ನ ನಾವು ಡೆಲ್ಲಿಗೆ ಕಳಿಸ್ತೇವೆ. ಎಲ್ಲಾ ರಾಜ್ಯದಿಂದ, ಎಲ್ಲಾ ಸ್ಟೇಟ್ ಇಂದ ನಮ್ಮ ಡೆಲ್ಲಿಗೆ ಈ ಮಣ್ಣು ಹೋಗ್ತದೆ. ಅದನ್ನ ಈ ಗಾರ್ಡನ್ ನಲ್ಲಿ ಇದನ್ನ ಇಡ್ತೇವೆ ನಾವು. ಎಲ್ಲ ಮಣ್ಣನ್ನು ಇದರಲ್ಲಿ ಹಾಕುವುದರ ಮೂಲಕ ಮೇರಾ ಮಾಟಿ ಮೇರಾ ದೇಶ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ.
ಒಂದು ನಿಮಿಷ ಮೇಡಮ್, ಮೇಡಮ್
ಸ್ವಚ್ಛತೆಯೇ ಸೇವೆ ಸ್ವಚ್ಛತಾ ಆಂದೋಲನದ ಅಡಿಯಲ್ಲಿ ಪಂಚಾಯತ್ದಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಈ ದಿನ ಸಿದ್ದಾಪುರ ತಾಲೂಕಾ ಕೋಲಶಿರ್ಸಿ ಗ್ರಾಮ ಪಂಚಾಯತ್ ಮಳವತ್ತಿಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಅನಿರೀಕ್ಷಿತವಾಗಿ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವ ರಾಜ್ಯ ಸಚಿವ ಎ ನಾರಾಯಣಸ್ವಾಮಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ದ ಅಧ್ಯಕ್ಷ ಶ್ರೀಮತಿ ಹೇಮಾವತಿ ಚಂದ್ರಶೇಖರ್ ಗೌಡರ್ ಹಾಗೂ ಸದಸ್ಯರು, ನಿಕಟಪೂರ್ವ ವಿಧಾನಸಭಾ ಅಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ, ಆರಕ್ಷಕರು, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತ್ದ ಸ್ವಚ್ಛತಾ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಬೆಳಕಿನ ಹಬ್ಬಕ್ಕೆ ಕಥೆ ಕವನದ ತೋರಣ. ದೀಪಾವಳಿ ವಿಶೇಷಾಂಕ 2023. ದೀಪಾವಳಿಗೆಂದು ಕರಾವಳಿ ಮುಂಜಾವು ವಿಶೇಷಾಂಕಕ್ಕೆ ಕಥೆ ಕವನಗಳನ್ನು ಆಹ್ವಾನಿಸಲಾಗಿದೆ. ಕಥಾ ವಿಭಾಗಕ್ಕೆ ಮೊದಲನೇ ಬಹುಮಾನ 5,000 ರೂಪಾಯಿ, ಎರಡನೇ ಬಹುಮಾನ 3,000 ರೂಪಾಯಿ, ಮೂರನೇ ಬಹುಮಾನ 2,000 ರೂಪಾಯಿ. ಕವನ ವಿಭಾಗಕ್ಕೆ ಮೊದಲನೇ ಬಹುಮಾನ 3,000 ರೂಪಾಯಿ, ಎರಡನೇ ಬಹುಮಾನ 2,000 ರೂಪಾಯಿ, ಮೂರನೇ ಬಹುಮಾನ 1,000 ರೂಪಾಯಿ. ಸ್ಪರ್ಧೆಗೆ ಕಳುಹಿಸುವ ಕಥೆ ಕವನಗಳು ಯಾವುದೇ ಪತ್ರಿಕೆ, ನಿಯತಕಾಲಿಕೆ, ಸಾಮಾಜಿಕ ಜಾಲತಾಣಗಳು, ಬ್ಲಾಗ್, ಅಂತರ್ಜಾಲ ಸೇರಿದಂತೆ ಎಲ್ಲಿಯೂ ಪ್ರಕಟ ಇಲ್ಲವೇ ಪ್ರಸಾರವಾಗಿರಬಾರದು. ಅಲ್ಲದೆ ಸ್ವಂತ ರಚನೆಯಾಗಿರಬೇಕು. ಕಥೆ ಕವನಗಳು ನುಡಿ ಇಲ್ಲವೇ ಬರಹ ಯೂನಿಕೋಡ್ ತಂತ್ರಾಂಶದಲ್ಲಿರಬೇಕು. ಕೈಯಲ್ಲಿ ಹಾಳೆಗಳ ಮೇಲೆ ಬರೆದು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲವೇ ಮೊಬೈಲ್ ಮೂಲಕ ಕಳುಹಿಸುವ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಟೈಪ್ ಮಾಡಿ ಕಳುಹಿಸೋದು ಕಡ್ಡಾಯ. ಕಥೆಗಳಿಗೆ ಗರಿಷ್ಠ ಮಿತಿ 2,000 ಪದಗಳು. ಕಥೆ ಕವನ ಕಳುಹಿಸುವವರು ತಪ್ಪದೇ ತಮ್ಮ ವಿಳಾಸ, ಸಂಪರ್ಕ, ಮೊಬೈಲ್ ಸಂಖ್ಯೆ ಮತ್ತು ಕಿರು ಪರಿಚಯದೊಂದಿಗೆ ಒಂದು ಭಾವಚಿತ್ರವನ್ನ ಕಳುಹಿಸಬೇಕು. ಸಂಪಾದಕರ ತೀರ್ಮಾನವೇ ಅಂತಿಮ. ತಡವೇಕೆ? ನೀವು ಈಗಾಗಲೇ ಬರೆದಿಟ್ಟ ಕವನಗಳನ್ನ ಅಥವಾ ಈಗೊಂದು ಕಥೆ ಬರೆದು ಕಳುಹಿಸಬಹುದು. ಕಥಾ ಕವನ ಸ್ಪರ್ಧೆಗೆ ಬಹುಮಾನವೂ ಇದೆ. ಕಥೆ ಕವನಗಳನ್ನ ಕಳುಹಿಸುವ ಕೊನೆಯ ದಿನಾಂಕ ಅಕ್ಟೋಬರ್ 10, 2023. ನಂತರ ಬಂದ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ.
ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ 66ರ ಎಡವಟ್ಟಿನಿಂದ ಕೊಡಸಣಿ ಗಂಗಾವಳಿ ಸೇತುವೆಯ ಬಳಿ ವಾರಕ್ಕೊಂದು ಲಾರಿ ಮುಗುಚಿ ಬೀಳುತ್ತಿದ್ದು, ಲಾರಿ ಮಾಲೀಕರ ಪರಿಸ್ಥಿತಿ ಹೇಳತೀರದಂತಾಗಿದೆ. ಲಾರಿ ಮುಗುಚಿ ಬೀಳುತ್ತಿರುವ ಈ ಅವ್ಯವಸ್ಥೆ ಸರಿಪಡಿಸಲು ಸಂಬಂಧಿಸಿದ ಅಧಿಕಾರಿಗಳು ಕಾಳಜಿ ವಹಿಸುತ್ತಿಲ್ಲವೇಕೆ ಎಂದು ಲಾರಿ ಮಾಲಕರು ಚರ್ಚಿಸುತ್ತಿದ್ದಾರೆ. ಲಾರಿ ಬೀಳುವುದರಿಂದ ಅಕ್ಕಪಕ್ಕದ ಅಂಗಡಿ ಮನೆಗಳಿಗೆ ಹಾನಿಯಾಗುತ್ತಿದ್ದು, ದಾರಿಹೋಕರಿಗೂ ತೊಂದರೆ ಸಂಭವಿಸುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ಕುರಿತಾಗಿ ಗಮನಹರಿಸಿ ರಸ್ತೆ ಸರಿಪಡಿಸಲಿ ಎನ್ನುವ ಆಗ್ರಹ ಕೇಳಿಬರುತ್ತಿದೆ. ನಮ್ಮ ಮನೆಯ ಪಕ್ಕದಲ್ಲಿ ರಸ್ತೆ ಮಾಡುವಾಗ ಒಂದೇ ಸಮನೆ ಕ್ರಾಸ್ ಮಾಡಿರುವುದರಿಂದ ಈ ರೀತಿ ಅವಘಡ ಸಂಭವಿಸುತ್ತಿದೆ. ಇದನ್ನ ಅಧಿಕಾರಿಗಳು ಗಮನಹರಿಸಿ ಸರಿಪಡಿಸಿ ಆಗುವ ಅನಾಹುತ ತಪ್ಪಿಸಲಿ ಎನ್ನುತ್ತಾರೆ ಸ್ಥಳೀಯರಾದ ಸೂರ್ಯಗೌಡ.
ರೋಡ್ ಒಂದು 25ರಿಂದ 30 ಗಾಡಿ ಅದು ಬೀಳಿಕ್ ಮಾಡಿ. ಇಲ್ಲಿ ಆಜು ಬಾಜುನವ್ರು ನಮ್ಮ ಬಿಲ್ಡಿಂಗಿಗೆಲ್ಲ ಭಾಳ ಧಕ್ಕೆ ಆಗ್ತದೆ. ಇವ್ರ ನಿರ್ಲಕ್ಷ್ಯದಿಂದ, IRB ನಿರ್ಲಕ್ಷ್ಯದಿಂದ ಇಲ್ಲಿ ಜನಸಾಮಾನ್ಯರಿಗಾಗಲಿ ಮತ್ತು ಅಲ್ಲಿ ಬೇರೆಯವ್ರ ಗಾಡಿಯವರೆಲ್ಲ ಬಂದವರಿಗೆ ಪ್ರಾಣಹಾನಿ ಇಂಥವೆಲ್ಲ ಭಾಳ ಆಗ್ತಾಯಿದೆ. ಸಣ್ಣ ಪುಟ್ಟ ಹಾನಿಗಳು ಭಾಳ ಆಗ್ತಾಯಿದೆ. ಅದನ್ನ ಈ IRB ನಿರ್ಲಕ್ಷ್ಯದಿಂದ ಅದನ್ನು AC ಅವರಾಗಲಿ DC ಅವರಾಗಲಿ ಅದನ್ನು ಸ್ವಲ್ಪನಾದರೂ ಭಾಗವಹಿಸ್ಕೊಂಡು ಏನಾದರೂ ಜನರಿಗೆ ಒಳ್ಳೆ ರೀತಿಯಿಂದ ನ್ಯಾಯ ಕೊಡಿಸೋ ಥರ ಮಾಡಿಸ್ಬೇಕು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal.
ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕಾವೇರಿ ನೀರನ್ನ ತಮಿಳುನಾಡಿಗೆ ಹರಿಸುವುದನ್ನು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ದಾಂಡೇಲಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ರವಿವಾರ ಪ್ರತಿಭಟನೆ ನಡೆಯಿತು. ಕಾವೇರಿ ನೀರು, ಕೃಷ್ಣಾ ನೀರು, ಮಹದಾಯಿ ನೀರು, ಕಳಸಾ ಬಂಡೂರಿ ಹೀಗೆ ಯಾವುದೇ ಒಂದು ವಿಷಯದಲ್ಲಿ ಕನ್ನಡಿಗರು ಹೋರಾಟ ಪ್ರತಿಭಟನೆ ಮಾಡಿಯೇ ಪಡೆಯಬೇಕು. ಕರ್ನಾಟಕದಲ್ಲಿ ಯಾವುದೇ ಪಕ್ಷ ಇರಲಿ, ಕನ್ನಡಿಗರ ಮತ ತೆಗೆದುಕೊಂಡು ಕನ್ನಡಿಗರಿಗೆ ಅನ್ಯಾಯ ಮಾಡುತ್ತವೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕರವೇ ಅಧ್ಯಕ್ಷ ಸಾದಿಕ್ ಮುಲ್ಲಾ, ಅನ್ಯ ರಾಜ್ಯದವರು ಕರ್ನಾಟಕದಲ್ಲಿ ಜೀವನ ಕಟ್ಟಿಕೊಂಡು ಕೋಟಿ ಕೋಟಿ ಸಂಪಾದನೆ ಮಾಡುತ್ತಾರೆ. ಆದರೆ ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿಯ ವಿಚಾರ ಬಂದಾಗ ಯಾವುದೇ ವಿಷಯಕ್ಕೆ ಅವರು ಬರುವುದಿಲ್ಲ. ಇದನ್ನ ಸಹಿಸಲಾಗದು ಎಂದರು. ಈ ಸಂದರ್ಭದಲ್ಲಿ ಕರವೇ ಅಧ್ಯಕ್ಷ ಸಾದಿಕ್ ಮುಲ್ಲಾ, ಉಪಾಧ್ಯಕ್ಷ ಸಮೀರ್ ಅಂಕೋಲೇಕರ್, ಕಾರ್ಯದರ್ಶಿ ನಾಗೇಶ್ ಲಾಡ, ರಬ್ಬಾನಿ ದುಕಾನ್ದಾರ್, ಮಹಿಳಾ ಘಟಕ ಅಧ್ಯಕ್ಷೆ ಮುಜೀಬಾ ಛಬ್ಬಿ, ಪ್ರಧಾನ ಕಾರ್ಯದರ್ಶಿ ಶಹಜಾದಿ ಕುಲಸಾಪುರ, ಉಪಾಧ್ಯಕ್ಷೆ ಲೀಲಾ ಮಾದರ, ಆಯಿಷಾ ಮೊಕಾಶಿ, ಮುಸ್ತಫಾ, ನಗರ ಘಟಕದ ಅಧ್ಯಕ್ಷ ಅಶೋಕ್ ಮಾನೆ, ಶ್ಯಾಮ ಬೆಂಗಳೂರು ಮೊದಲಾದವರು ಉಪಸ್ಥಿತರಿದ್ದರು.
ಬೆಳಕಿನ ಹಬ್ಬಕ್ಕೆ ಕಥೆ ಕವನದ ತೋರಣ. ದೀಪಾವಳಿ ವಿಶೇಷಾಂಕ 2023. ದೀಪಾವಳಿಗೆಂದು ಕರಾವಳಿ ಮುಂಜಾವು ವಿಶೇಷಾಂಕಕ್ಕೆ ಕಥೆ ಕವನಗಳನ್ನು ಆಹ್ವಾನಿಸಲಾಗಿದೆ. ಕಥಾ ವಿಭಾಗಕ್ಕೆ ಮೊದಲನೇ ಬಹುಮಾನ 5,000 ರೂಪಾಯಿ, ಎರಡನೇ ಬಹುಮಾನ 3,000 ರೂಪಾಯಿ, ಮೂರನೇ ಬಹುಮಾನ 2,000 ರೂಪಾಯಿ. ಕವನ ವಿಭಾಗಕ್ಕೆ ಮೊದಲನೇ ಬಹುಮಾನ 3,000 ರೂಪಾಯಿ, ಎರಡನೇ ಬಹುಮಾನ 2,000 ರೂಪಾಯಿ, ಮೂರನೇ ಬಹುಮಾನ 1,000 ರೂಪಾಯಿ. ಸ್ಪರ್ಧೆಗೆ ಕಳುಹಿಸುವ ಕಥೆ ಕವನಗಳು ಯಾವುದೇ ಪತ್ರಿಕೆ, ನಿಯತಕಾಲಿಕೆ, ಸಾಮಾಜಿಕ ಜಾಲತಾಣಗಳು, ಬ್ಲಾಗ್, ಅಂತರ್ಜಾಲ ಸೇರಿದಂತೆ ಎಲ್ಲಿಯೂ ಪ್ರಕಟ ಇಲ್ಲವೇ ಪ್ರಸಾರವಾಗಿರಬಾರದು. ಅಲ್ಲದೆ ಸ್ವಂತ ರಚನೆಯಾಗಿರಬೇಕು. ಕಥೆ ಕವನಗಳು ನುಡಿ ಇಲ್ಲವೇ ಬರಹ ಯೂನಿಕೋಡ್ ತಂತ್ರಾಂಶದಲ್ಲಿರಬೇಕು. ಕೈಯಲ್ಲಿ ಹಾಳೆಗಳ ಮೇಲೆ ಬರೆದು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲವೇ ಮೊಬೈಲ್ ಮೂಲಕ ಕಳುಹಿಸುವ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಟೈಪ್ ಮಾಡಿ ಕಳುಹಿಸೋದು ಕಡ್ಡಾಯ. ಕಥೆಗಳಿಗೆ ಗರಿಷ್ಠ ಮಿತಿ 2,000 ಪದಗಳು. ಕಥೆ ಕವನ ಕಳುಹಿಸುವವರು ತಪ್ಪದೇ ತಮ್ಮ ವಿಳಾಸ, ಸಂಪರ್ಕ, ಮೊಬೈಲ್ ಸಂಖ್ಯೆ ಮತ್ತು ಕಿರು ಪರಿಚಯದೊಂದಿಗೆ ಒಂದು ಭಾವಚಿತ್ರವನ್ನ ಕಳುಹಿಸಬೇಕು. ಸಂಪಾದಕರ ತೀರ್ಮಾನವೇ ಅಂತಿಮ. ತಡವೇಕೆ? ನೀವು ಈಗಾಗಲೇ ಬರೆದಿಟ್ಟ ಕವನಗಳನ್ನ ಅಥವಾ ಈಗೊಂದು ಕಥೆ ಬರೆದು ಕಳುಹಿಸಬಹುದು. ಕಥಾ ಕವನ ಸ್ಪರ್ಧೆಗೆ ಬಹುಮಾನವೂ ಇದೆ. ಕಥೆ ಕವನಗಳನ್ನ ಕಳುಹಿಸುವ ಕೊನೆಯ ದಿನಾಂಕ ಅಕ್ಟೋಬರ್ 10, 2023. ನಂತರ ಬಂದ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ.